ಇಂದು ತುಮಕೂರು ಜಿಲ್ಲೆ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಭರತ್ ಭೀಮ್ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ದಿನೇಶ್ ರವರು ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ತುಮಕೂರು ಜಿಲ್ಲೆಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದ ಅಜ್ಗರ್ ಬೇಗ್ ಅವರಿಗೆ ಸ್ವಚ್ಛಗೊಳಿಸುವಂತೆ ಮನವಿ ಪತ್ರ ಸಲ್ಲಿಸಿದ್ದು ಹಾಗೂ ಅಲ್ಲಿನ ಸಿಬ್ಬಂದಿಗಳ ಬಗ್ಗೆ ಗಮನ ಹರಿಸುವಂತೆ ಮಾನ್ಯ ಜಿಲ್ಲಾ ಆರೋಗ್ಯ ಕೇಂದ್ರದ ಅಧಿಕಾರಿಗಳಾದ ಅಜ್ಗರ್ ಬೇಗ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಹೇಮಂತ್ ಕುಮಾರ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ದಿನೇಶ್ ಬೇವರೂರು, ರಾಜ್ಯ ಅಲ್ಪಸಂಖ್ಯಾತರಾದ ಅಧ್ಯಕ್ಷರಾದ ರಿಜ್ವಾನ್, ರಾಜ್ಯ ಕಾರ್ಯದರ್ಶಿಗಳಾದ ನರಸಿಂಹಮೂರ್ತಿ, ತುಮಕೂರು ಜಿಲ್ಲೆಯ ಯುವ ಘಟಕದ ಅಧ್ಯಕ್ಷರಾದ ಮಧು, ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಇಮ್ರಾನ್, ವಿಜಯ್, ಸಂದೀಪ್ ಹಾಗೂ ಭರತ್ ಭೀಮ್ ಸೇನೆಯ ಹಲವಾರು ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ. ಇವತ್ತು ಜಿಲ್ಲಾ ಆಸ್ಪತ್ರೆ ತುಮಕೂರಿನಲ್ಲಿ ಭಾರತ ಭೀಮ್ ಸೇನೆ ಇಲ್ಲಿ ಆಗ್ತಾ ಇರುವಂಥ ಅನ್ಯಾಯದ ವಿರುದ್ಧ, ಅವ್ಯವಹಾರದ ಬಗ್ಗೆ ತುಮಕೂರು ಜಿಲ್ಲಾ ಸಮಿತಿ ಹಾಗೂ ರಾಜ್ಯ ಸಮಿತಿ ಎಲ್ಲರೂ ಎಲ್ಲ ಮುಖಂಡರುಗಳು ಸೇರಿ ಇಂದು ತುಮಕೂರು ಜಿಲ್ಲಾ ಆಸ್ಪತ್ರೆ ಡಿಸ್ಟ್ರಿಕ್ಟ್ ಸರ್ಜನ್ ಅವರವರ ಅಸ್ಗರ್ ಬೈ ಅಂತ ಆ ಅಧಿಕಾರಿಗಳ ಹತ್ರ ನಾವು ಈ ಹಾಸ್ಪಿಟ್ಲಲ್ಲಿ ನಡೀತಿರೋದು ಅವ್ಯವಹಾರದ ವಿಚಾರವಾಗಿ ಒಂದು ಮನವಿ ಮಾಡ್ಲಿಕ್ಕೆ ಬಂದ್ವಿ. ಅಲ್ಲಿ ಏನಾಗ್ತಿದೆ ಅಂತಂದರೆ, ಹಾಸ್ಪಿಟ್ಲ್ ಸ್ವಚ್ಛತೆ ವಿಚಾರ ಒಂದು, ಮತ್ತು ಬರ್ತಾ ಇರೋಂಥ ರೋಗಿಗಳಿಗೆ ಟ್ರೀಟ್ಮೆಂಟ್ನ ಕೊಡ್ತಾ ಇರೋಂಥವ್ರು, ಈ ಟ್ರೈನಿಂಗ್ ಮಾಡುವಂಥವ್ರು. ಈಗ ಅಲ್ಲಿ ಆಗ್ತಾ ಇರೋ ವಿಚಾರಗಳು ಎಂತಪ್ಪ ಅಂತಂದರೆ, ವಿಚಾರಣೆ ಮಾಡಿದಾಗ ರೋಗಿಗಳಿಗೆ ಟ್ರೈನರ್ಗಳಿಂದ ಯಾವುದೋ ಅವಶ್ಯಕತೆ ಇಲ್ಲ. ಅವ್ರು ಏನಿದ್ರು ಬಂದು ಒ ಪಿ ಡಿ ಚೆಕ್ ಮಾಡೋದು ಅಷ್ಟೇ ಅವ್ರ ಕೆಲಸ. ಹಾಗಾಗಿ ಅಲ್ಲಿ ಡಾಕ್ಟರ್ ಅವಶ್ಯಕತೆ ಇರೋದ್ರಿಂದ ಆಲ್ರೆಡಿ ವಿವೇಕ್ ಮತ್ತು ರಮೇಶ್ ಅನ್ನೋ ವ್ಯಕ್ತಿ ಸರ್ಕಾರದ ಆದೇಶವನ್ನು ಮೀರ್ತಾ ಇದ್ದಾರೆ. ಒಂದು ಹೆಂಗ್ ಮೀರ್ತಾ ಇದ್ದಾರೆ ಅಂದರೆ, ಎಲ್ ಎರಡೂ ಡಾಕ್ಟ್ರನ್ನು ತುಂಬಿಕೊಂಡು ಆರಾಮಾಗಿ ಅಳತೆ ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಡಾಕ್ಟ್ರುಗಳು. ಆದಷ್ಟು ಬೇಗ ಈ ಸಂಬಂಧಪಟ್ಟ ಅಧಿಕಾರಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಇದು ನಾವು ಮನವಿ ಕೊಟ್ಟಿದ್ದೀವಿ. ಅದ್ರ ವಿಚಾರವಾಗಿ ನಾವು ಕಂಪ್ಲೇಂಟ್ ಮಾಡಿರುವಂಥ ಸ್ಥಳವನ್ನು ಪರಿಶೀಲನೆ ಮಾಡಿ ಅಲ್ಲಿ ಬೇಕಾದಂಥ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಅನ್ನೋದು ನಮ್ಮದೊಂದು ಭಾರತ ಭೀಮಸೇನೆ ಒತ್ತಾಯ. ಈಗ ಅವರು ಆದೇಶ ಮಾಡಿದ್ದಾರೆ, ಹೇಳಿದ್ದಾರೆ. ನಾನು ಕೂಡ ನಿಮ್ಮ ಒಂದು ಮನವಿಗೆ ನಾನು ಕೂಡ ಸ್ಪಂದನೆ ಮಾಡಿ ಅಲ್ಲಿ ಆಗುವಂಥ ವಿಚಾರಗಳನ್ನ ಮತ್ತೆ ಅಲ್ಲಿ ಸೌಕರ್ಯಗಳನ್ನ ಒದಗಿಸೋ ಒದಗಿಸಿಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಕೂಡ ಅವರು ಕೂಡ ಒಪ್ಕೊಂಡಿದ್ದಾರೆ. ನಮ್ಮ ಗಮನಕ್ಕೆ ಬಂದ ನಂತರನೇ ನಾವು ನಮ್ಮ ಸಂಘಟನೆಯವರೆಲ್ಲ ಕೂಡ ಭಾರತ ಭೀಮಸೇನೆ ಎಲ್ಲರೂ ಸೇರಿ ಅವರ ಒಂದು ಅವ್ರಿಗೆ ಅಧಿಕಾರದ ಒಂದು ಮನವಿಯನ್ನು ನೀಡೋಕ್ಕೆ ನಾವು ಬಂದಿದ್ದೀವಿ. Thank you.
ಅದು
ಮೇಜರ್ ಜಿಲ್ಲೆ ಆಸ್ಪತ್ರೆಯಲ್ಲಿ ಮೇಜರ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಓಡಿ O P D shift ಮಾಡಿದರೆ ಹಿಂದೆಗಡೆ ಟ್ಯೂಮರ್ ಕೇರ್ ಮಾಡಿದ್ದಾರೆ. ಟ್ಯೂಮರ್ ಕೇರ್ ಹ್ಯಾಂಡ್ ಓವರ್ ಮಾಡಿರೋ ಟೆಂಡರ್ ಬೇಸಿಸ್ ಅಲ್ಲಿ ಜನರಿಗೆ ಅನುಕೂಲ ಅನಾನುಕೂಲ ಆಗ್ತಾ ಇರೋದು. ಇಲ್ಲಿ ಹಳೇದ್ರಲ್ಲಿ ಇತ್ತಲ್ಲ ಒ ಪಿ ಡಿ, ಅಲ್ಲಿ ಇರ್ತಿದ್ರೆ ಅನುಕೂಲ ಆಗೋದು. ಕೋಗಡದಿಂದ ಬರ್ತಾರೆ, ಮಧುಗಿರಿಯಿಂದ ಬರ್ತಾರೆ, ತಿಪಟೂರಿಂದ ಬರ್ತಾರೆ, ಕುಣಿಗಲಿಂದ ಬರ್ತಾರೆ. ಆ ಜನ ಈಸಿ ಅವೈಲೇಬಲ್ ಇರುತ್ತೆ ಕ್ಯಾಶುಯಾಲಿಟಿ ಮುಂದಗಡೆ ಓಲ್ಡ್ ಬಿಲ್ಡಿಂಗ್ ಅಲ್ಲಿ. ಈಗ ಇವ್ರು ಏನ್ ಮಾಡಿದಾರೆ, ಹಿಂದಗಡೆ ಇವ್ರು ಇವ್ರು ಸಾಧುಗೋಸ್ಕರ ಮಾಡ್ಕೊಂಡಿದ್ದಾರೆ. ಡಾಕ್ಟರ್ಗಳೇನು ಅನುಕೂಲ ಆಗುತ್ತೆ ಅವ್ರಿಗೆ, ಪಿ ಜಿಗಳು ಹೇಳಿ ಮಾಡ್ಕೊಳ್ಬೋದು, ಆರಾಮಾಗಿ ಮಾಡ್ಕೊಂಡು ಅಳತೆ ಹೊಡ್ಕೊಂಡಿರ್ಬೋದು ಅನ್ಕೊಂಡಿದ್ದಾರೆ ಇವರು. ಅದು ಒಂದು ಮೇನು. ಹಿಂದಗಡೆ ಎಮ್ ಆರ್ ಐ ಇರಲಿ, ಲ್ಯಾಬ್ ಇರಲಿ, ಯಾರು ಇರಲಿ, ಆ ಇನ್ಸ್ಟ್ರೂಮೆಂಟ್ ಸರಿಯಾಗಿಲ್ಲ, ರಿಪೋರ್ಟ್ಗಳು ಸರಿಯಾಗಿ ಬರ್ತಾ ಇಲ್ಲ, ತೊಂದರೆ ಆಗಿದೆ. ಆಮೇಲೆ ಹೆರಿಗೆ ವಾರ್ಡಲ್ಲಿ ಬೇಕಾದಂಗೆ ಬೈತಾರಂತೆ ಡಾಕ್ಟ್ರು, ಹೋಗಿ ಬಾರೆ ಅಂತ ಬೈತಾರಂತೆ, ಏಕವಚನದಲ್ಲಿ ಮಾತಾಡ್ತಾರಂತೆ. ಅದಾಯ್ತು. ಇನ್ನೊಂದು ಇನ್ನೂ ಒಂದು ಹಲವಾರು ವಿಚಾರಗಳು ಬಂದಿದ್ದಾವೆ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಬಂದು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಪ್ರಕಾರ ಇವರು ಡಿ ಎಸ್ ಅವ್ರು ಹೇಳಿದ್ದಾರೆ, ನಾವೇನು ಮುಂದೆ ಕ್ರಮ ತಗೊಂತೀವಿ ಅಂತ. ನೆಕ್ಸ್ಟ್ ಏನು ಮಾಡ್ತಾರೆ ನೋಡೋಣ.
ಆಸ್ಪತ್ರೆಯಲ್ಲಿ ಏನು ಮುಖ್ಯವಾಗಿ ನ್ಯೂನತೆ ಎದ್ದು ಕಾಣ್ತಾ ಇದೆ ಅಂದ್ರೆ, ಹೊರ ಹೊರ ತಾಲೂಕಿನಿಂದ ಬರ್ತಾ ಇರೋಂಥ ಪ್ರತಿಯೊಬ್ಬರಿಗೂ ಅನಾನುಕೂಲ ಆಗ್ತಾ ಇದೆ. ಹೆರಿಗೆ ವಾರ್ಡ್ಗಳಲ್ಲಿ ಹೆರಿಗೆ ಹೆರಿಗೆ ಚೆಕಪ್ ಮಾಡ್ಕೊಂಡು ಇರೋಂಥ ಮಹಿಳೆಯರು ಒಂದು ಮೆಟ್ಲುಗಳನ್ನ ಹತ್ಬೇಕು ಅಂದ್ರೆ ಅವರು ಒಂದು ಪಕ್ಕದ ವಾರ್ಡ್ಗಳು ಅಂದ್ರೆ ಶಿಫ್ಟ್ ಆಗಿರೋ, ನಮ್ಮ ರಿಜ್ವಾನ್ ಭಾಯ್ ಹೇಳ್ದಂಗೆ ಪಕ್ಕದ ವಾರ್ಡ್ಗೆ ಶಿಫ್ಟ್ ಆಗಿರೋದ್ರಿಂದ ಅವರನ್ನ ಯಾವುದೇ ವೀಲ್ ಚೇರ್ ಇಲ್ದಲೆ ಅವರನ್ನ ಕರ್ಕೊಂಡು ಹೋಗೋಕ್ಕೆ ಖಾಸಗಿಯಾಗಿ ನಾನೂರು ರೂಪಾಯಿ ಎಕ್ಸ್ಟ್ರಾ ಆಂಬುಲೆನ್ಸ್ ಯೂಸ್ ಮಾಡಿ ಅನ್ನೋ ನ್ಯೂನತೆ ಕಾಣ್ತದೆ. ಸರ್ಕಾರಿ ಆಸ್ಪತ್ರೆ ಯಾಕೆ ಬರಬೇಕು? ಮತ್ತೆ ಸರ್ಕಾರದಿಂದ ಯಾವುದೇ ಸವಲತ್ತುಗಳು ಕೊಡ್ತಾ ಇಲ್ವಾ? ಹಾಗಾದ್ರೆ ಈ ನ್ಯೂನತೆಗಳನ್ನ ಎತ್ತಿಡಿದೀವಿ. ಒಂದು ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ, ಜಿಲ್ಲಾ ಹಾಸ್ಪಿಟ್ಲ್ಗಳಲ್ಲಿ, ಎಲ್ಲಾ ತಾಲೂಕು ಹಾಸ್ಪಿಟಲ್ ಮಾದರಿಯಾಗಿರ್ಬೇಕು, ಅಂದ್ರೆ ಸ್ವಚ್ಛತೆಯಲ್ಲಿ ಮಾದರಿಯಾಗಿರ್ಬೇಕು. ಇವ್ರ ಕಡೆಯಿಂದ, ಡಿ ಎಚ್ ಒ ಕಡೆಯಿಂದ ಎಲ್ಲಾ ತಾಲೂಕು ಹಾಸ್ಪಿಟ್ಲ್ಗಳಲ್ಲೂ ಸ್ವಚ್ಛತೆಯನ್ನು ಮೇನು ಮುಖ್ಯವಾಗಿ ಸ್ವಚ್ಛತೆ ಕಾಪಾಡೋದ್ರ ನಿಟ್ಟಿನಲ್ಲಿ ಇರ್ಬೇಕು. ಇಲ್ಲೇ ಅನಾನುಕೂಲಗಳಿದ್ರೆ ಯಾವ ತಾಲೂಕಿಂದ ಬರುವಂತ ಅಂದ್ರೆ ದುಡ್ಡು ಉಳ್ಸೋಕ್ಕೋಸ್ಕರ ಅಥವಾ ದುಡ್ಡು ಇಲ್ದಲೆ ಬಡಪಾಯಿಗಳು ಎಲ್ಲಾ ತಾಲೂಕಲ್ಲೂ ಬರ್ತಾರೆ, ಅವ್ರಿಗೇನೆ ಖಾಸಗಿಯಾಗಿ ವಿಶೇಷ ಇದು ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಟ್ಯಾಕ್ಸ್ ಹಾಕೋದಾದ್ರೆ ಬೇರೆ ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗೋದಲ್ಲ ದುಡ್ಡು ಖರ್ಚು ಮಾಡೋದಾದ್ರೆ ಸರ್ಕಾರಿ ಹಾಸ್ಪಿಟ್ಲ್ ಯಾಕೆ ಬರ್ಬೇಕು? ಈ ನಿಯಂತ್ರಣಗಳು ಎತ್ತಿ ಹಿಡಿಯೋಕ್ಕೋಸ್ಕರ ಭಾರತ್ ಭೀಮ್ ಸೇನೆ ಈ ಒಂದು ನಿಟ್ಟಿನಲ್ಲಿ ಬಂದಂತ ಎಲ್ಲಾ ಸಮಸ್ಯೆಗಳು ಅರ್ಜಿಗಳನ್ನ ಪರಿಶೀಲಿಸಿ ಎಲ್ಲರೂ ಬಂದ್ಬಿಟ್ಟು ಈಗ ಡಿ ಎಸ್ ಅವರಿಗೆ ನಾವು ಮನವಿ ಸಲ್ಲಿಸಿದ್ದೇವೆ. ಮುಂದಿನ ದಿವಸದಲ್ಲಿ ಕ್ರಮ ಕೈಗೊಳ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಇದೇ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ, ನಮ್ಮೊಂದಿಗೆ ದಯವಿಟ್ಟು ನೀವು ಕೈ ಜೋಡಿಸಿ ಅನ್ನೋ ಮಾತು ಹೇಳಿದ್ದಾರೆ. ಈ ಮೂಲಕ ನಮ್ಮ ಡಿ ಎಸ್ ಆಫೀಸರ್ಗೆ, ಅರ್ಷದ್ ಬೇಗಂ ಸರ್ಗೆ ನಮ್ಮ ಭಾರತ ಭೀಮ್ ಸೇನೆ ನಿಮ್ಮ ಜೊತೆ ಇರುತ್ತೆ ಸರ್. ಒಳ್ಳೆ ಕೆಲಸ ಮಾಡೋದಕ್ಕೆ ನಾವು ಯಾವತ್ತೂ ಜೊತೆ ಇರ್ತೀವಿ ಅನ್ನೋ ಮಾತನ್ನ ಇಲ್ಲಿ ಮಾತಾಡಿದ್ದೀವಿ.